ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಶಿವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ತಂಬಿಟ್ಟಿನ ಪ್ರಸಾದದ ರೆಸಿಪಿ ಅತ್ಯಂತ ಸುಲಭವಾಗಿ ಸರಳವಾಗಿರೋ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಬ್ಬದ ದಿನ ಟ್ರೈ ಮಾಡಿ ನೋಡಿ. ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಮೀಡಿಯಮ್ ಫ್ಲೇಮ್ನಲ್ಲಿ. 1/4 kgಯಷ್ಟು ಅಕ್ಕಿ ಹಿಟ್ಟು. ನಾನು ಉಪಯೋಗ ಮಾಡಿರೋದು ರೆಡಿಮೇಡ್ ಅಕ್ಕಿ ಹಿಟ್ಟು. ರೆಡಿಮೇಡ್ ತೊಗೊಳಂಗಿದ್ರೆ, ರೆಡಿಮೇಡ್ ಅಕ್ಕಿ ಹಿಟ್ಟು ತೊಗೊಳಂಗಿದ್ರೆ ಒಂದು ಒಳ್ಳೆ ಕಂಪನಿ, ಒಳ್ಳೆ ಬ್ರ್ಯಾಂಡೆಡ್ ಅಕ್ಕಿ ಹಿಟ್ಟನ್ನ ಉಪಯೋಗ ಮಾಡಿ. ಈಗ ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸುಮಾರು ಒಂದು 10 ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆಗಾಗ ತಿರುವಾಗ್ತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಮಟ್ಟಕ್ಕಷ್ಟು ಹೊಂಬಣ್ಣ ಬಂದರೂ ಕೂಡ ಪರವಾಗಿಲ್ಲ. ಸುಮಾರು ಒಂದು 10 ನಿಮಿಷ ಆದಮೇಲೆ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮಟ್ಟಕ್ಕಷ್ಟು ಬಣ್ಣ ಕೂಡ ಚೇಂಜ್ ಆಗಿದೆ. ಬೇರೆ ಬಟ್ಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿನ ತುರಿದಿಟ್ಕೊಂಡಿರೋದು. ಒಂದು ಬಟ್ಲು ಒಣ ಕೊಬ್ಬರಿನ ಉಪಯೋಗ ಮಾಡಿದ್ದೆ. ಕರಿ ಎಳ್ಳು 2ರಿಂದ 3 ಟೇಬಲ್ ಸ್ಪೂನಷ್ಟು. ಇದಕ್ಕೆ ಬದಲಾಗಿ ಬಿಳಿ ಎಳ್ಳಿದ್ರೆ ಮನೇಲಿ ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಈ ಎರಡು ಪದಾರ್ಥಗಳನ್ನ ತುಂಬಾ ಜಾಸ್ತಿ ಹೊತ್ತು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು 2ರಿಂದ 3 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗಿದಾಗಿದೆ. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ನಲ್ಲ, ಅದೇ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹುರಿಗಡಲೆ ಸುಮಾರು ಒಂದು 1/4 kgಯಷ್ಟು, ಏಲಕ್ಕಿ 4. ಇದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಳ್ಳೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ, ಆಮೇಲೆ ಫ್ರೆಶ್ನೆಸ್ ಬರುತ್ತೆ. ಇದನ್ನು ಕೂಡ ಸುಮಾರು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಸುವಾಸನೆ ಕೂಡ ಚೆನ್ನಾಗಿ ಬರ್ತಾಯಿದೆ. 2ರಿಂದ 3 ಚಮಚನ ತೆಗೆದಿಡ್ತಾ ಇದ್ದೀನಿ. ಆಮೇಲೆ ಹೇಳ್ತೀನಿ ಇದನ್ನು ಯಾಕೆ ತೆಗೆದಿಟ್ಟಿದ್ದು ಅಂತ. ಈಗ ತುಂಬಾ ಜಾಸ್ತಿ ಬಿಸಿ ಇದೆ, ತಣ್ಣಗಾಗಲಿ. ಈಗ ಹುರಿದಿಟ್ಕೊಂಡಿರೋ ಹುರಿಗಡಲೆ ತಣ್ಣಗಾಗಿದೆ. ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹಿಟ್ಟು ಥರ ನುಣ್ಣಗಾಗ್ಬಿಡಬೇಕು, ಆ ರೀತಿ ಆಗೋವರೆಗೂ ಪುಡಿ ಮಾಡ್ಕೋಬೇಕು. ಈಗ ಹುರಿಗಡಲೆನ ಕೂಡ ಪುಡಿ ಮಾಡ್ಕೊಂಡಿದ್ದಾಗಿದೆ ಹಿಟ್ಟು ಥರ. ಬೇರೆ ಪದಾರ್ಥಗಳನ್ನೆಲ್ಲ ಹಾಕಿಟ್ಟಿದ್ನಲ್ಲ, ಅದೇ ಬಟ್ಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮೊದಲೇ ಹುರಿದಿಟ್ಕೊಂಡು ಸಿಪ್ಪೆನ ತೆಗೆದಿಟ್ಕೊಂಡಿರೋ ಕಡಲೆ ಬೀಜ ಸುಮಾರು ಒಂದು 1/4 kgಯಷ್ಟು. ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡಿಸ್ಕೊಂಬಿಡ್ಬೇಕು. ಈಗ ಇದು ರೆಡಿಯಾಗಿದೆ. ಮುಂದಿನ ಸ್ಟೆಪ್ಪಲ್ಲಿ ಬೆಲ್ಲನ ಕರಗಿಸ್ಕೋಬೇಕು. ಅದಕ್ಕೋಸ್ಕರವಾಗಿ ಬಾಣಲೆ ಇಟ್ಕೊಂಡಿದ್ದೀನಿ. ಬೆಲ್ಲ ಸುಮಾರು ಒಂದು ಅರ್ಧ kgಯಷ್ಟು, ಅರ್ಧ ಗ್ಲಾಸಷ್ಟು ನೀರು. ಉಪಯೋಗ ಮಾಡಿರೋದು ಒಳ್ಳೆ ಕ್ವಾಲಿಟಿ ಆರ್ಗ್ಯಾನಿಕ್ ಬೆಲ್ಲ. ಬೆಲ್ಲನ ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಕರಗಿಸ್ಕೊಂಡ್ರೆ ಸಾಕಾಗತ್ತೆ. ಬೆಲ್ಲನ ಏನಾದರೂ ಪುಡಿ ಮಾಡಿಟ್ಕೊಂಡು ಉಪಯೋಗ ಮಾಡಿದ್ರೆ 2ರಿಂದ 3 ನಿಮಿಷದಲ್ಲಿ ಪ್ರೊಸೆಸ್ನ ಮಾಡ್ಕೊಂಬಿಡ್ಬೋದು. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಮೊದಲೇ ಹೇಳ್ದಂಗೆ ಪಾಕ ತೆಗೆಯೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಹುರಿಗಡಲೆನ ಸಪ್ರೇಟಾಗಿ ಬೇರೆ ತೆಗೆದಿಟ್ಟಿದ್ನಲ್ಲ ಅದು.
ಈಗ ಕರಗಿಸ್ಕೊಂಡಿರೋ ಬೆಲ್ಲನ ಹಿಟ್ಟಿಗೆ ಸ್ವಲ್ಪನೇ ಹಾಕ್ಕೊಳ್ತಾ ಕಲಸ್ಕೊಂಡು ಉಂಡೆನ ಕಟ್ಕೋಬೇಕು. ಬೆಲ್ಲದ ನೀರು ಬಿಸಿ ಇರುತ್ತೆ, ಕೈ ಜೋಪಾನ. ತುಂಬಾ ಜಾಸ್ತಿ ಡ್ರೈ ಆಗಿ ಉಂಡೆನ ಕಟ್ಟಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಕ್ಕಷ್ಟು ಬೆಲ್ಲದ ನೀರಿನ ತೇವಾಂಶ ಇರಲಿ. ಆ ರೀತಿಯಾಗಿ ಸ್ವಲ್ಪ ತೇವಾಂಶ ಇದ್ದರೆ ಮಾಡಿಟ್ಟ ಮೇಲೆ ಕೂಡ ಉಂಡೆ ಗಟ್ಟಿ ಬರಲ್ಲ. ಯಾರು ಬೇಕಾದರೂ ವಯಸ್ಸಾದವರು ಕೂಡ ತಿನ್ಬೋದು. ಇದಾಗಿದೆ ನೋಡಿ. ಸೈಜು ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿಯಾಗಿ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೋದು ಅಥವಾ ದಪ್ಪ ದಪ್ಪ ಕೂಡ, ದೊಡ್ಡ ದೊಡ್ಡದಾಗಿ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿಯಾಗಿ. ಈಗ ಎರಡನೇ ಉಂಡೆ ಕೂಡ ಆಗಿದೆ. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಈಗ ಶಿವರಾತ್ರಿ ಪ್ರಸಾದ ತಂಬಿಟ್ಟು ರೆಡಿಯಾಗಿದೆ. ಅತ್ಯಂತ ಸುಲಭವಾಗಿರೋ ವಿಧಾನದಲ್ಲಿ, ಸರಳವಾಗಿರೋ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಶಿವರಾತ್ರಿ ಹಬ್ಬಕ್ಕೆ ಟ್ರೈ ಮಾಡಿ. ಹೇಳಿರೋ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ದಕ್ಕೆ ದೊಡ್ಡ ದೊಡ್ಡ ತಂಬಿಟ್ಟುಗಳು ಸುಮಾರು ಒಂದು 11 ತಂಬಿಟ್ಟುಗಳು ಆಗಿದ್ದಾವೆ. Thank you for watching. ಧನ್ಯವಾದಗಳು.